ನಮಸ್ಕಾರ. ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಇರುತ್ತೆ, ನಾನು ಕೋಟ್ಯಾಧಿಪತಿ ಆಗಬೇಕು, ನಾನು ಕೋಟ್ಯಾಧೀಶ್ವರ ಆಗಬೇಕು ಅಂತ. ಪ್ರತಿಯೊಬ್ಬ ಮನುಷ್ಯನು ಭೂಮಿ ಮೇಲೆ ಹುಟ್ಟಿದ ಮೇಲೆ ಆಸೆ ಪಡೋದು, ಕನಸು ಕಾಣೋದು ತಪ್ಪು ಅನ್ನಲ್ಲ. ಈ ವಿಚಾರದಲ್ಲಿ ನಾನು ಕೋಟ್ಯಾಧಿಪತಿ ಆಗಬೇಕು, ನಾನು ಯಾವಾಗ ಕೋಟ್ಯಾಧಿಪತಿ ಆಗ್ತೀನಿ ಅಂತ ಕಂಡು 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 ಜ್ಯೋತಿಷಿಗಳ ಹತ್ರ ಎಲ್ಲ ಹೋಗ್ತಿರ್ತಾರೆ. ಕಂಡು ಕಂಡು ದೇವಸ್ಥಾನಗಳಿಗೆ, ಕಂಡು ಕಂಡು ಪುಣ್ಯಕ್ಷೇತ್ರಗಳಿಗೆ, ಅಲ್ಲಿ ಇಲ್ಲಿ ಹೋಗಿ ಹರಕೆಗಳು ಹೊತ್ಕೊಳೋದು, ಹೋಮಗಳು ಮಾಡಿಸೋದು, ಯಾಗ ಯಜ್ಞಗಳು ಮಾಡಿಸೋದು ಎಲ್ಲ ಮಾಡ್ತಿರ್ತೀರ. ತಪ್ಪು ಅನ್ನಲ್ಲ, ಮಾಡಿ. ಅದಕ್ಕಿಂತ ಮುಂಚೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿ. ಮೊದಲು ನಿಮ್ಮನ್ನು ನೀವು ನಂಬಿ, ನಿಮ್ಮ ಆತ್ಮಬಲನ ನಂಬಿ, ನೀವು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಬೇಕು, ಬಿಸ್ನೆಸ್ಸುಗಳು ಮಾಡಬೇಕು. ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋದರೆ ನೀವು ಶ್ರೀಮಂತರಾಗಲ್ಲ, ಅವರು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ಹೇಳ್ತಾ ಇದ್ದೀನಿ, ಸತ್ಯನೇ ಹೇಳ್ತಾ ಇದ್ದೀನಿ, ಕೇಳ್ರಿ. ಯಾವ ಜ್ಯೋತಿಷಿಗಳು ನಿಮ್ಮನ್ನು ಕೋಟ್ಯಾಧಿಪತಿಗಳನ್ನಾಗಿ ಮಾಡಲ್ಲ. ಜಸ್ಟ್ ಮಾರ್ಗದರ್ಶನಗಳು ಮಾಡ್ತಿರ್ತೀರಷ್ಟೇ, ಮಾಡ್ತಾರಷ್ಟೇ ಅವರು. ನಮ್ಮ ಋಷಿಮುನಿಗಳು ಬಿಟ್ಟೋಗಿರೋ ವಿದ್ಯೆ ಇದು, ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು. ಅದ್ರ ಮುಖಾಂತರ ಅವ್ರವ್ರು ಏನು ತಿಳ್ಕೊಂಡಿರ್ತಾರೋ ಅವರು ನಾಲೆಡ್ಜ್ ಪ್ರಕಾರ ನಿಮಗೆ ಗೈಡೆನ್ಸ್ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ನಿಮ್ಮದು ಜ ರಾಶಿ ನಕ್ಷತ್ರ ಯಾವುದು, ಯಾವ ಲಗ್ನ, ಗ್ರಹಗಳು ಎಷ್ಟು ಡಿಗ್ರಿ ವೈಸ್ ಇದ್ದಾವೆ, ದಶಾಭುಕ್ತಿಗಳು ಏನು ನಡೀತೈತೆ, ಈಗ ಯಾವ ರಿಲೇಟೆಡ್ಸು ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ ಇದೆ ಅಂತ ನೋಡಿ ಹೇಳ್ತಾರಷ್ಟೇ ಹೊರತು ಯಾವ ಜ್ಯೋತಿಷ್ಯಗಳು ದೇವರಲ್ಲ, ಯಾರು ಪವಾಡ ಮಾಡೋರಿಲ್ಲ. ಅರ್ಥ ಮಾಡ್ಕೊಳ್ಳಿ. ನೀವು ಕೋಟ್ಯಾಧಿಪತಿಗಳಾಗಬೇಕು ಅಂತಂದರೆ ನೀವು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ನಿಮ್ಮನ್ನು ನೀವು ನಂಬಬೇಕು. ನಿಮಗೆ ನೀವು ಜ್ಯೋತಿಷಿಗಳಾದಾಗ ಮಾತ್ರ ನೀವು ಕೋಟ್ಯಾಧಿಪತಿಗಳಾಗಲಿಕ್ಕೆ ಸಾಧ್ಯ. ಯಾವ ಜ್ಯೋತಿಷಿಗಳು ಕೋಟ್ಯಾಧಿಪತಿಗಳನ್ನಾಗಿ ನಿಮ್ಮನ್ನು ಮಾಡಲ್ಲ, ಇನ್ಕ್ಲೂಡಿಂಗ್ ಮೀ. ನಾನು ಅಷ್ಟೇ, ನಮ್ಮ ಹತ್ರ ಬಂದ್ರೇನೂ ಅಷ್ಟೇ ಗೈಡೆನ್ಸೇ ಮಾಡೋದು. ನಾವೇನು ದೇವರುಗಳೆಲ್ಲ ಪವಾಡ ಮಾಡೋರಿಲ್ಲ, ಅರ್ಥ ಆಯ್ತಾ? ಹಂಗನ್ಕಂಡು ಸಿಕ್ ಸಿಕ್ ಜ್ಯೋತಿಷಿಗಳ ಹತ್ರ ಹೋಗಿ ಕಂಡು ಕಂಡು ಕೇಳೋದು ಇವೆಲ್ಲ ಮಾಡೋಕ್ಕೆ ಹೋಗ್ಬಿಡಿ. ನಿಮಗೆ ನೀವೇ ದೇವರಾಗ್ರಿ, ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ.
ಕಾಮನ್ ಸೆನ್ಸ್ ಇಟ್ಕೊಳ್ಳಿ, ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಿ, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಳ್ಳಿ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ಇದರಲ್ಲಿ ನಿಮ್ಮ ತಂದೆ ತಾಯಿನೇ ದೇವರು, ಅರ್ಥ ಮಾಡ್ಕೊಳ್ಳಿ. ನೀವು ಮಾಡುವ ಕೆಲಸದಲ್ಲಿ ದೇವ್ರನ್ನ ಕಾಣ್ರಿ. ನಿಮ್ಮ ಕೈಲಾಗಿದ್ದು ದಾನ ಧರ್ಮಗಳು ಪ್ರಾಣಿ ಪಶು ಪಕ್ಷಿಗಳಿಗೆ ಮಾಡ್ತಾ ಹೋಗಿ, ಅರ್ಥ ಆಯ್ತಾ? ಈಗ ನಮಗೂ ದಿನಕ್ಕೆ ಮಾಡ್ತಾರಪ್ಪ ಫೋನು, ಒಂದು ಮುನ್ನೂರು ಜನ, ನಾನ್ನೂರು ಜನ, ಐನೂರು ಜನ ಫೋನುಗಳು ಮಾಡ್ತಾರೆ. ನಾವು ಎಷ್ಟು ಬೇಕೋ ಅಷ್ಟು ಉಚಿತವಾಗಿ ಸೇವೆ ಮಾಡೋದು ಮಾಡ್ತೀವಿ. ಯಾಕೆ ಫೀಸುಗಳು ಕೇಳ್ತೀವಿ ಅಂತಂದರೆ ಕಂಟ್ರೋಲ್ ಮಾಡಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಆ ವಿಚಾರದಲ್ಲಿ ಏನು ಕೇಳೋ ಅಂಥ ಅವಶ್ಯಕತೆ ಇಲ್ಲ. ಎಲ್ಲ ಯೂಟ್ಯೂಬುಗಳಲ್ಲಿ ಎಲ್ಲ ಜ್ಯೋತಿಷಿಗಳು ಸೇವೆ ಮಾಡ್ತಿರ್ತಾರೆ, ಅದು ನೋಡ್ಕೊಂಡ ಇದ್ದರೆ ಆಯಿತು. ಈಗ ನೀವು ಅವ್ರಿಗೆ ಫೋನ್ ಮಾಡಿದ್ರಿ ಅಂತಂದರೆ ಅವ್ರು ಫೀಸ್ ಕೇಳ್ತಾರೆ, ನೀವು ಫೀಸ್ ಕೊಟ್ಟು ಜ್ಯೋತಿಷ್ಯ ಕೇಳಬೇಕಾಗ್ತತೆ. ನೀವು ಜ್ಯೋತಿಷ್ಯಕ್ಕೆ ಫೀಸ್ ಕೊಟ್ಟು ಕೇ ಕೇಳೋಕ್ಕಾಗಲ್ಲ ಅಂದರೆ ಯಾರಿಗೂ ಫೋನ್ ಮಾಡೋಕ್ಕೆ ಹೋಗ್ಬಿಡಿ. ಯಾರೂ ಫ್ರೀ ಹೇಳಲ್ಲ, ಎಲ್ರಿಗೂ ಅವ್ರಿಗೆ ಅವ್ರದ್ದೇ ಆದ ಒಂದು ರಿ ಒಂದು ರಿಲೇಟೆಡ್ಸ್ ಇರುತ್ತೆ, ಫೀಸ್ ಕೊಟ್ಟು ಕೇಳಬೇಕಾಗುತ್ತೆ. ಅದಕ್ಕೆ ನಾನು ಹೇಳೋದು, ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋಗಕ್ಕೆ ಹೋಗ್ಬಿಡಿ. ಎಲ್ಲರೂ ಫೀಸ್ ಕೇಳ್ತಾರೆ, ಮತ್ತು ಅವ್ರ ಜೀವನನೂ ನಡಿಬೇಕಲ್ಲ ಖಂಡಿತವಾಗ್ಲೂ. ಮತ್ತು ಫೀಸ್ ಕೇಳ್ತಾರೆ, ಎಷ್ಟು ಹೇಳ್ಬೇಕಾ ಎಲ್ಲರೂ ಫ್ರೀ ಮಾಡ್ತಾರೆ, ಮಾಡೋ ಅಷ್ಟು ಸೇವೆಗಳು ಫ್ರೀ ಮಾಡ್ತಾರೆ. ಹಂಗಾಗಿ ಯಾರ ಹತ್ರನೂ ಹೋಗಕ್ಕೆ ಹೋಗ್ಬಿಡಿ, ಇನ್ಕ್ಲೂಡಿಂಗ್ ಮೀ. ನಾನು ನನಗೂ ಫೋನ್ ಮಾಡಬೇಡಿ, ನಾನು ಫೋನ್ ನಂಬರ್ ಹಾಕಿರ್ತೀನಿ. ಅವಶ್ಯಕತೆ ಇದ್ದರೆ ಜ್ಯೋತಿಷ್ಯ ಕೇಳಬೇಕು, ಸುಮ್ಮ ಸುಮ್ಮನೆ ಎಲ್ಲ ಜ್ಯೋತಿಷ್ಯ ಎಲ್ಲ ಕೇಳಕ್ಕೆ ಹೋಗ್ಬಿಡಿ. ನಿಮಗೆ ನೀವೇ ದೇವರಾಗಿ, ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.